ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಸರ್ಕಾರಿ ಪದವಿ ಪೂರ್ವ ಅಂದರೆ PU ಕಾಲೇಜಿಗೆ ಸಂಬಂಧಪಟ್ಟಂತೆ ಅತಿಥಿ ಉಪನ್ಯಾಸಕರ ನೇಮಕಾತಿಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸುಮಾರು 20 ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಅದು ಯಾವ ಕಾಲೇಜು ಅಂತೇಳಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ PU ಉಪನ್ಯಾಸಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ಮತ್ತು ನನಗಿದು ಬಂದಂಥದ್ದು ಎಲ್ಲಿ ಅಂತಂದರೆ ವಾಟ್ಸಪ್ಪಲ್ಲಿ ಬಂದಂಥದ್ದು. ಹೀಗಾಗಿ ಇಲ್ಲಿ ಕೊಟ್ಟಂಥ ನಂಬರ್ಗೆ ನೀವು ಕಾಲ್ ಮಾಡಿಕೊಂಡು ಕನ್ಫರ್ಮ್ ಮಾಡ್ಕೋಬೋದು. ಇಲ್ಲಿ ಮೊದಲಿಗೆ ನೋಡ್ತಾ ಬರೋದಾಗಿತ್ತು ಅಂತಂದರೆ ಆದರ್ಶ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಇಟಿ ಅನ್ನುವಂಥ ಕೊಪ್ಪಳ ಡಿಸ್ಟಿಕ್ಕಿಗೆ ಸಂಬಂಧಪಟ್ಟಂತೆ ಅಲ್ಲಿ ಖಾಲಿ ಇರುವಂಥ ಕೆಲವೊಂದಿಷ್ಟು ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಅದು 17ನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಹೀಗಾಗಿ 17/5/2025ರ ಒಳಗಾಗಿ ನೀವೇನು ಮಾಡಬೇಕು, ನಿಮ್ಮ ಒಂದು ಲಿಸ್ಟನ್ನು ಕೊಡಬೇಕು. ಅಲ್ಲಿ ಅರ್ಹತೆಯನ್ನು ಒಳಗೊಂಡಂಥ ಒಂದು ಲಿಸ್ಟನ್ನು ಅಲ್ಲಿ ಸಬ್ಮಿಟ್ ಮಾಡಬೇಕು. ಅದು ಹುದ್ದೆಗಳು ಯಾವ್ಯಾವ ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ ಖಾಲಿ ಇರುವಂಥ ಹುದ್ದೆಗಳು ಕನ್ನಡ ಉಪನ್ಯಾಸಕರು ಒಂದಿದೆ. ಆಲ್ಮೋಸ್ಟ್ ಅಲ್ಲಿಗೆ MA B.Ed ಮಾಡಿದವರಿಗೆ ಫಸ್ಟ್ ಪ್ರಿಫರೆನ್ಸ್ ಇರ್ತದೆ. ಕನ್ನಡ ಉಪನ್ಯಾಸಕರಿಗೆ ಒಂದಿದೆ, ಆಂಗ್ಲ ಉಪನ್ಯಾಸಕರು ಒಂದಿದೆ, ಅಥವಾ ಅರ್ಥಶಾಸ್ತ್ರ ಒಂದಿದೆ, ವಾಣಿಜ್ಯಶಾಸ್ತ್ರ ಉಪನ್ಯಾಸಕರು ಒಂದಿದೆ, ಭೌತಶಾಸ್ತ್ರ ಉಪನ್ಯಾಸಕರು ಒಂದಿದೆ, ರಸಾಯನಶಾಸ್ತ್ರ ಒಂದಿದೆ, ಗಣಿತಶಾಸ್ತ್ರ ಒಂದಿದೆ, ನೆಕ್ಸ್ಟು ಗಣಕ ವಿಭಾಗ ಒಂದಿದೆ, ಜೀವಶಾಸ್ತ್ರ ಒಂದಿದೆ. ಇಂಟ್ರೆಸ್ಟ್ ಇರುವಂಥವ್ರು ಏನು ಮಾಡಬೇಕು, ಈ ಒಂದು ಪ್ರಾಚಾರ ನಂಬರ್ ಇದೆಯಲ್ಲ, ಈ ನಂಬರನ್ನು ಕಾಲ್ ಮಾಡಿಕೊಂಡು ಕನ್ಫರ್ಮನ್ನು ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಇನ್ನೊಂದು ಕಾಲೇಜ್ ನೋಡ್ತಾ ಬರೋದಾಗಿತ್ತು ಅಂದರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ನರೇಗಲ್ಗೆ ಸಂಬಂಧಪಟ್ಟಂತೆ, ಡಿಸ್ಟಿಕ್ ಗದಗಕ್ಕೆ ಸಂಬಂಧಪಟ್ಟಂತೆ ಅವರು 17/5/2025ರ ಒಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಹುದ್ದೆಗಳು ನೋಡ್ತಾ ಬರೋದಾಗಿತ್ತು ಅಂತಂದರೆ ಕನ್ನಡ ಉಪನ್ಯಾಸಕರು ಒಂದಿದೆ, ಆಂಗ್ಲ ಉಪನ್ಯಾಸಕರು ಒಂದಿದೆ, ಇತಿಹಾಸ ಉಪನ್ಯಾಸಕರು ಒಂದಿದೆ, ಅರ್ಥಶಾಸ್ತ್ರ ಒಂದಿದೆ, ರಸಾಯನಶಾಸ್ತ್ರ ಉಪನ್ಯಾಸಕರು ಒಂದಿದೆ, ನೆಕ್ಸ್ಟು ವಾಣಿಜ್ಯಶಾಸ್ತ್ರ ಉಪನ್ಯಾಸಕರು ಒಂದಿದೆ, ರಸಾಯನಶಾಸ್ತ್ರ ಉಪನ್ಯಾಸಕರು ಒಂದಿದೆ, ಗಣಿತ ಉಪನ್ಯಾಸಕರು ಒಂದಿದೆ, ಜೀವಶಾಸ್ತ್ರ ಉಪನ್ಯಾಸಕರು ಒಂದಿದೆ, ಗಣಕಯಂತ್ರ ಉಪನ್ಯಾಸಕರು ಒಂದಿದೆ. ನೆಕ್ಸ್ಟು ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ಕೇಳ್ಬೋದು. ಮತ್ತು ಇದು ನನಗೆ ಬಂದಂಥದ್ದು ವಾಟ್ಸಪ್ಪಲ್ಲಿ ಬಂದಂಥದ್ದು, ಇದು ಎಷ್ಟು ಸತ್ಯನೋ ಸುಳ್ಳೋ ನೀವು ಕಾಲ್ ಮಾಡಿ ಕೇಳ್ಕೋಬೋದು. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ PU ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. Okay, thank you.